ದೇಶಪ್ರೇಮ ಎಂದರೇನು? ದೇಶಪ್ರೇಮಿ ಎಂದರೆ ಯಾರು? ದೇಶದ ಒಳಿತಿಗಾಗಿ ಏನನ್ನು ಬೇಕಾದರೂ ಮಾಡುವುದು ದೇಶಪ್ರೇಮ ಎನ್ನಬಹುದು. ಇದನ್ನು ಸ್ವಾತಂತ್ರ್ಯ ಚಳುವಳಿ ಸಂದರ್ಭದಲ್ಲಿ ಸಾಕಷ್ಟು ಕಾಣಬಹುದಿತ್ತು. ಸ್ವಾಮಿ ವಿವೇಕಾನಂದರು 1860ರ ಕಾಲಘಟ್ಟದಲ್ಲಿ ದೇಶದಾದ್ಯಂತ ನೀಡಿದ ಉಪನ್ಯಾಸಗಳಿಂದ ಜನರಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಿ ದೇಶಪ್ರೇಮಿಗಳ ಸಂಖ್ಯೆ ವೃದ್ಧಿಸಿತು. ರಾಷ್ಟ್ರೀಯ ಪ್ರಜ್ಞೆ ಮತ್ತು ಸ್ವದೇಶ ಪ್ರೇಮ ಮೂಡಿಸಿತು. ಅದಕ್ಕೆ ಪೂರಕವಾಗಿ ಅನೇಕ ರಾಷ್ಟ್ರೀಯ ನಾಯಕರು ಜೊತೆಯಾಗಿ ನಿಂತರು. ದೇಶಪ್ರೇಮಿಗಳನ್ನು ಬ್ರಿಟಿಷ್ ಸರ್ಕಾರ ದೇಶದ್ರೋಹಿಗಳೆಂದು ಕರೆದು ಶಿಕ್ಷೆ ನೀಡಿದರೂ ಕೂಡ ಜಗ್ಗದೆ ಕುಗ್ಗದೆ ಭಾರತವನ್ನು ದಾಸ್ಯದಿಂದ ಬಿಡಿಸಲು ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧರಾದರು. ಅದು ದೇಶಪ್ರೇಮ ಎನಿಸಿತು. ದೇಶಪ್ರೇಮ ಎನ್ನುವುದು ದೇಶವನ್ನು ಪ್ರೀತಿಸುವ ಒಂದು ಭಾವನೆ. ಅಂದರೆ ದೇಶದ ಬಗ್ಗೆ ಗೌರವ, ದೇಶದ ಘನತೆಗೆ ಚ್ಯುತಿ ತರದಿರುವುದು, ದೇಶದ ಬಾವುಟ ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸುವುದು, ಏಕತಾ ಭಾವನೆಯಿಂದ ಸೋದರತ್ವ ಬೆಳೆಸುವುದು, ಉತ್ತಮ ನಾಗರಿಕರಾಗಿ ಈ ನೆಲದ ಕಾನೂನು ಪಾಲನೆ ಮಾಡುವ ಮೂಲಕ ಗೌರವಿಸುವುದು, ಇತರರನ್ನು ಯಾವುದೇ ತಾರತಮ್ಯವಿಲ್ಲದೆ ಸಮಾನವಾಗಿ ಕಾಣುವುದು ದೇಶಭಕ್ತಿಯ ಲಕ್ಷಣಗಳಾಗಿವೆ. ತಾಯಿಯನ್ನು ಪ್ರೀತಿಸುವಂತೆ ತಾಯ್ನಾಡನ್ನೂ ಪ್ರೀತಿಸುವುದು, ಸಂವಿಧಾನ ನೀಡಿರುವ ಹಕ್ಕು ಮತ್ತು ಕರ್ತವ್ಯಗಳನ್ನು ಪಾಲಿಸುತ್ತಾ ಅದನ್ನು ಗೌರವಿಸಿ ಎತ್ತಿ ಹಿಡಿಯುವುದು, ಇವೆಲ್ಲವೂ ಕೂಡ ದೇಶಪ್ರೇಮದ ಮುಖಗಳು. ಒಲಿಂಪಿಕ್ಸ್ನಲ್ಲಿ ಪದಕ ಪಡೆಯಲು, ವರ್ಲ್ಡ್ ಕಪ್ ಗೆಲ್ಲಲು ಯತ್ನಿಸುವ ಕ್ರೀಡಾಪಟುಗಳು ವೈಯಕ್ತಿಕವಾಗಿ ಆಡಿದರೂ ಕೂಡ ಅವರಲ್ಲಿ ತಮ್ಮ ದೇಶಕ್ಕಾಗಿ ಪದಕ ತಂದುಕೊಡಬೇಕು ಎಂಬ ಅದಮ್ಯ ಆಕಾಂಕ್ಷೆ ಇರುತ್ತದೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಯುದ್ಧದ ಕಾರಣದಿಂದ ದೇಶ ಆಹಾರದ ಸಮಸ್ಯೆ ಎದುರಿಸಿದಾಗ ಎಲ್ಲರೂ ಒಂದು ಹೊತ್ತು ಉಪವಾಸ ಮಾಡಿ ಸ್ವಲ್ಪ ಮಟ್ಟಿನ ಸಮತೋಲನವನ್ನು ಸಾಧಿಸಿ ಎಂದು ಕರೆಕೊಟ್ಟಾಗ ಎಲ್ಲರೂ ಪಾಲಿಸಿದರು. ಇಂದಿರಾ ಗಾಂಧಿಯವರು ಅಮೆರಿಕಾದವರು ಕೆಟ್ಟ ಗೋಧಿಯನ್ನು ಕಳುಹಿಸಿ ಭಾರತವನ್ನು ಅವಮಾನಪಡಿಸಿದಾಗ ಅದನ್ನು ನಿರಾಕರಿಸಿ ಕೆಂಪು ಜೋಳವನ್ನು ಹಂಚಿ ಸ್ವಾಭಿಮಾನ, ಸ್ವಾವಲಂಬನೆ ತೋರಿಸಿಕೊಟ್ಟರು. ಜಗಜೀವನ್ ರಾಮ್ ಅವರು ರೈತರು ಹೆಚ್ಚು ಬೆಳೆ ಬೆಳೆಯುವಂತೆ ಪ್ರೋತ್ಸಾಹಿಸಿದರು. ಇಂತಹ ಅನೇಕಾನೇಕ ಉದಾಹರಣೆಗಳು ಜನಮಾನಸದಲ್ಲಿ ಅಚ್ಚಳಿಯದೇ ಉಳಿದಿವೆ. ಮಹಾತ್ಮ ಗಾಂಧೀಜಿಯವರ ಕೆಲಸಗಳಂತೂ ಇಡೀ ಪ್ರಪಂಚವೇ ಗುರುತಿಸಿ ಅನುಸರಿಸುವಂತಾದವು. ಒಂದು ಘಟನೆಯನ್ನು ನೆನಪಿಸಿಕೊಳ್ಳಬಹುದು. ಒಬ್ಬ ವಕೀಲರು ನ್ಯಾಯಾಲಯದಲ್ಲಿ ಕಕ್ಷಿದಾರರನ್ನು ಗಲ್ಲು ಶಿಕ್ಷೆಯಿಂದ ಬಿಡಿಸಲು ವಾದ ಮಾಡುತ್ತಿದ್ದರು. ಒಬ್ಬಾತ ಬಂದು ಅವರಿಗೆ ಒಂದು ಚೀಟಿ ಕೊಟ್ಟು ಹೋಗುತ್ತಾರೆ. ಅವರು ಅದನ್ನು ಓದಿ ಜೇಬಿನಲ್ಲಿಟ್ಟುಕೊಳ್ಳುತ್ತಾರೆ. ವಾದವನ್ನು ಮುಂದುವರಿಸುತ್ತಾರೆ. ಊಟದ ಬಿಡುವು ಆಗುತ್ತದೆ. ನ್ಯಾಯಾಧೀಶರಿಗೆ ಕುತೂಹಲ ತಡೆಯಲಾಗದೆ ಕೇಳಿದರು, ನೀವು ವಾದ ಮಾಡುತ್ತಿರುವಾಗ ನಿಮಗೆ ಒಂದು ಚೀಟಿ ಬಂತು, ಅದೇನು ಎಂದು. ಆಗ ಆ ವಕೀಲರು ಹೇಳಿದರು, ನನ್ನ ಹೆಂಡತಿ ನಿಧನಳಾಗಿದ್ದಾಳೆಂದು ಮಾಹಿತಿ ಕೊಟ್ಟಿದ್ದಾರೆ ಎಂದರು.
ನ್ಯಾಯಾಧೀಶರಿಗೆ ಆಘಾತವಾಯಿತು. ದಯವಿಟ್ಟು ಮನೆಗೆ ಹೋಗಿ ಎಂದರು. ಆಗ ಆ ವಕೀಲರು, ನನ್ನ ಹೆಂಡತಿಯ ಜೀವವನ್ನು ಮರಳಿ ತರಲಾರೆ, ಆದರೆ ಈ ಪ್ರಕರಣದಲ್ಲಿರುವ ಜನರ ಜೀವವನ್ನಾದರೂ ಉಳಿಸಬಹುದಲ್ಲವೇ ಎಂದರು. ಆ ನ್ಯಾಯಾಧೀಶ ಒಬ್ಬ ಬ್ರಿಟಿಷ್ ಆಗಿದ್ದ. ಪ್ರಕರಣದ ಆರೋಪಿಗಳು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಆ ನ್ಯಾಯಾಧೀಶ ಎಲ್ಲ ಜನರನ್ನೂ ಬಿಡುಗಡೆ ಮಾಡುತ್ತಾರೆ. ಆ ವಕೀಲರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ದರು. ನಾವೆಲ್ಲರೂ ಇಂದು ತಲೆ ಎತ್ತಿ ನಡೆಯಲು ಧೈರ್ಯದಿಂದ ಮಾತನಾಡುವ ಶಕ್ತಿಯನ್ನು ಸ್ವಾತಂತ್ರ್ಯದ ಹೆಸರಲ್ಲಿ ತಂದುಕೊಟ್ಟವರು ಇಂದು ಹುತಾತ್ಮರಾಗಿದ್ದಾರೆ. ಅಂತಹ ದೇಶಪ್ರೇಮಿಗಳನ್ನು ಗೌರವಿಸಿ, ತಲೆಬಾಗಿಸಿ ಅವರ ಮೌಲ್ಯಗಳನ್ನು, ನಡೆನುಡಿಗಳನ್ನು ಇಂದಿನ ಯುವಜನಾಂಗಕ್ಕೆ ಮನವರಿಕೆ ಮಾಡಿಕೊಡಬೇಕಿದೆ. ದೇಶ ಮೊದಲು, ಆಮೇಲೆ ನಾನು ಎಂಬ ಭಾವನೆಯನ್ನು ಎಳವೆಯಿಂದಲೇ ಅವರ ಮನಸ್ಸಿನಲ್ಲಿ ಬಿತ್ತಬೇಕು. ಸರಳತೆ, ಉದಾರತೆ, ಪರಸ್ಪರ ಸಹಕಾರ ಮೂಲ ಮಂತ್ರವಾಗಬೇಕು. ಅದು ದೇಶಪ್ರೇಮವಾಗಿ ಬೆಳೆಯುತ್ತದೆ ಮತ್ತು ಉಳಿಯುತ್ತದೆ. ದೇಶಕ್ಕಾಗಿ ತನು ಮನ ಧನ ಅರ್ಪಿಸಿದವರ ಯಶೋಗಾಥೆಗಳನ್ನು ವಿದ್ಯಾರ್ಥಿ ಯುವಜನರಿಗೆ ಮನವರಿಕೆ ಮಾಡಿಕೊಡುವುದರ ಮೂಲಕ ಅವರಲ್ಲಿ ದೇಶಪ್ರೇಮ ಒಡಮೂಡುವಂತೆ ಮಾಡುವುದು ಶಿಕ್ಷಣ ಕ್ರಮದ ಭಾಗವಾಗಬೇಕು.